Hi viewers, welcome to Sushmi Aduge Mane. ಇವತ್ತು ನಾನು ಮಾಡ್ತಿರೋದು ವೈಟ್ ಚೋಕಾಲೇಟ್. ಚೋಕಾಲೇಟ್ ಅಂದರೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಲ್ವಾ? ನಾವು ಯಾವಾಗ್ಲೂ ಹೊರಗಡೆ ಚಾಕ್ಲೇಟ್ನೇ ಕೊಡೋದಕ್ಕಿಂತ ಮನೇಲೇ ಸುಲಭವಾಗಿ ಮೂರೇ ಇಂಗ್ರೀಡಿಯೆಂಟ್ಸಿಂದ ಹೇಗೆ ಚಾಕ್ಲೇಟ್ನ ಮಾಡ್ಕೋಬೋದು ಅಂತ ನೋಡೋಣ ಬನ್ನಿ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ನೀವು ಒಂದ್ಸಲ ತೋರಿಸ್ಕೊಟ್ಬಿಟ್ರೆ ಮಾಡೋದನ್ನ ಮಕ್ಕಳನ್ನೇ ಮಾಡ್ಕೋತಾರೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ 4 ಸ್ಪೂನಷ್ಟು ಹಾಲಿನ ಪೌಡ್ರ್ ಹಾಕೋತೀನಿ. ನಾನು ನಂದಿನಿ ಹಾಲಿನ ಪೌಡ್ರು ತೊಗೊಂಡಿದ್ದೀನಿ, ನೀವು ಯಾವುದಾದ್ರೂ ತೊಗೊಳ್ಳಿ. 4 ಸ್ಪೂನ್ ಹಾಲಿನ ಪುಡಿಗೆ 2 ಸ್ಪೂನಷ್ಟು ಸಕ್ಕರೆ ಪುಡಿ, ಇವಾಗ 4 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕೋತೀನಿ. ಪ್ಯೂರ್ ಕೋಕೋನಟ್ ಆಯಿಲ್ ಯೂಸ್ ಮಾಡ್ಕೊಳ್ಳಿ. 4 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿ ಎಲ್ಲನೂ ನೀಟಾಗಿ ಚೆನ್ನಾಗಿ ಮಿಕ್ಸಿಲಿ ಬ್ಲೆಂಡ್ ಮಾಡ್ಕೋಬೇಕು. ಒಂದು 5 ನಿಮಿಷ ನೀಟಾಗಿ ಬ್ಲೆಂಡ್ ಮಾಡಿಕೊಂಡ್ರೆ ನೋಡಿ ಈ ಥರ ಆಗುತ್ತೆ, ಕ್ರೀಮಿ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ಸಕ್ಕರೆ ಸ್ವಲ್ಪ ಬಿಸಿಗೆ ಕರಗಿ ಈ ಥರ ಕ್ರೀಮ್ ಥರ ಆಗುತ್ತೆ ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇವಾಗ ನಾವು ಯಾವುದಾದ್ರೂ ಚಾಕ್ಲೇಟ್ ಮೌಲ್ಡ್ ತೊಗೊಂಡು ಅದರೊಳಗಡೆ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ಚಾಕ್ಲೇಟ್ ಮೌಲ್ಡ್ ಇಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಬಟರ್ ಶೀಟ್ಗೆ ಯಾವುದಕ್ಕಾದ್ರೂ ನಮ್ಗೆ ಯಾವ ಒಂದು ಉಂಡೆ ಥರನೋ ಏನೋ ಇಟ್ಕೊಂಡು ಒಂದು 1 ಅವರು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನೋಡಿ ಇವಾಗ ಎಲ್ಲನೂ ಮೌಲ್ಡ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ 1 ಅವರು ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ, ಎಲ್ಲ ಸೆಟ್ ಆಗುತ್ತೆ ನೀಟಾಗಿ. ನಾನು ತೊಗೊಂಡಿರೋ 4-4 ಸ್ಪೂನ್ಗೆ ನನಗೆ 8 ಚಾಕ್ಲೇಟ್ ಆಗಿದೆ. ಇವಾಗ 1 ಅವರ್ ಫ್ರಿಜ್ಜಲ್ಲಿಟ್ಟು ತೆಗೆದಿದ್ದೀನಿ ನೋಡಿ, ಸ್ವಲ್ಪನೂ ಅಂಟ್ಕೊಳ್ದೆ ಎಷ್ಟು ಚೆನ್ನಾಗಿ ಬರ್ತಿದೆ. ಎಲ್ಲನೂ ನೀಟಾಗಿ ಒಂದೊಂದಾಗೆ ತೆಗೆದಿಟ್ಕೊಳ್ಳೋಣ. ನನ್ನ ಹತ್ರ ಇರೋ ಮೌಲ್ಡು ಫ್ರೂಟ್ ಮೌಲ್ಡು, ಹಾಗಾಗಿ ಎಲ್ಲ ಫ್ರೂಟ್ ಶೇಪೇ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಹೊರ್ಗಡೆ ಹೋಮ್ ಮೇಡ್ ಚಾಕ್ಲೇಟ್ಸ್ ಅಂತೆಲ್ಲ ತೊಗೋತೀವಲ್ಲ, ಅದಕ್ಕಿಂತನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವೇ ಮಕ್ಳಿಗೆ ಮಾಡಿಕೊಡೋದ್ರಿಂದನೂ ಮಕ್ಳಿಗೂ ಖುಷಿ ಇರುತ್ತೆ. ನಾವು ಹೈಜೆನಿಕ್ ಆಗಿ ಮನೇಲೇ ಸಿಗೋ ಇಂಗ್ರೀಡಿಯೆಂಟ್ಸಿಂದನೇ ಮಾಡಿಕೊಡ್ಬೋದು. ನೋಡಿ, ಒಂಚೂರು ಅಂಟ್ಕೊಳ್ದೆ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಿದೆ.
5 ನಿಮಿಷ ಟೈಮ್ ಕೊಟ್ಟರೆ ಸಾಕು, ಚಾಕ್ಲೇಟ್ ರೆಡಿ ಆಗುತ್ತೆ. ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ನನ್ನ ವೀಡಿಯೋಸ್ನೆಲ್ಲ ಪೂರ್ತಿಯಾಗಿ ನೋಡಿ. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಇತ್ತು ಅಂದರೆ ಕಮೆಂಟ್ ಮಾಡಿ. ನಾವು ಹೊರ್ಗಡೆ ಮಿಲ್ಕಿ ಬಾರ್ ಆ ಥರ ಎಲ್ಲ ಚಾಕ್ಲೇಟ್ ತಗೋತೀವಲ್ಲ, ಅದಕ್ಕಿನ್ನೂ ತುಂಬ ಟೇಸ್ಟಾಗೇ ಇರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗುವಷ್ಟು ತುಂಬ ಚೆನ್ನಾಗಿರುತ್ತೆ. Thank you.